ಹೇಳ್ರಿ. ಹ್ಞೂ ಹಾಂ ಆಯ್ತು ರೀ. ಏ ನೀವೇನು ಚಿಂತೆ ಮಾಡಬೇಡ ತಗೊಳ್ರಿ, ನಾನು ಇರ್ಬೇಕಾದ್ರೆ ಅದಕ್ಕೆಲ್ಲ ಅಷ್ಟು ಯಾಕೆ ತಲೆ ಒಳಗೆ ಹಾಕೊಂತೀರಿ? ನೀವು ಒಂದು ಕೆಲಸ ಮಾಡ್ರಿ, ಅದಿಷ್ಟನ್ನು ಬರ್ದು ಒಂದು ಪೇಪರ್ನಾಗ ಇಟ್ಟಿರ್ರಿ. ನಾಳೆ ನಾ ಬಂದು ಓದಿ ನಿಮ್ಗೆ ಸೈನ್ ಮಾಡ್ಕೊಡ್ತೇನೆ ತಗೋರಿ. ಆಮೇಲೆ ನೀವು ಮುಂದೆ ಅಪ್ಲಿಕೇಶನ್ ಹಾಕ್ರಿ, ಎಲ್ಲ ಸರಿ ಆಕೈತಿ. ಛೆ ಇಲ್ರಿ, ಹಂಗೇನು ಇಲ್ಲ ತಗೋರಿ. ಅದನ್ನೆಲ್ಲ ಮಾಡ್ಕೊಡೋ ಜವಾಬ್ದಾರಿ ನನ್ ತಗೋರಿ. ನಂಗೆ ವಯಸ್ಸಿರಿಲ್ಲ, ಕೆಲಸ ಆತಂತ ತಿಕ್ಕೋರಿ. ಆತ್ ತಗೋರಿ, ಆಯ್ತು ಆಯ್ತು, ಇಡ್ಲಿ ರೀ. ಆಯ್ತು ರೀ, ಒಳ್ಳೇದು.
ಯಪ್ಪ.
ಓ ರಾಮ, ಬಂದೇನ್ಪಾ?
ಹ್ಞೂ ರೀ ಅಪ್ಪ, ಬಂದೆ ನೋಡ್ರಿ. ಇದ ಈಗರ ಬಂದೆ. ಸೀತಾ ಚಾ ಕೊಟ್ಲಾ, ಚಾ ಕುಡ್ದು ಹಂಗ ಒಂದಿಟ್ಟು ಅವಲಕ್ಕಿ ಹಚ್ಚಿದ್ಲು, ತಿಂದೆ. ನಿಮ್ಮನ್ನು ಕರೀದ್ಲು, ಅದಕ್ಕೆ ಕರ್ಯಾಕ್ ಬಂದೆ.
ನಂಗೆ ಇಲ್ಲೇ ಒಂದಿಟ್ಟು ಚಾ ತಂದು ಕೊಡು ಅಂತ ಹೇಳ್ಬಿಡಪ್ಪ ಸಾಕು. ಅವಲಕ್ಕಿ ಎಲ್ಲ ಬೇಡ, ಮಧ್ಯಾಹ್ನ ಉಂಡಿದ್ದೆ ಇನ್ನೂ ಹೊಟ್ಟೆ ತುಂಬೈತಿ, ಚಾ ಅಷ್ಟು ಕುಡಿದು ಬಿಡ್ತೇನೆ.
ಹಂಗಾರೆ ಇಲ್ಲೇ ಕೂಗಿ ಹೇಳ್ತೀನಿ, ತಂದು ಕೊಡ್ತಾಳ. ಸೀತಾ.
ಏನ್ರಿ?
ಅಪ್ಪಾಗ ಚಾ ಅಷ್ಟ ಸಾಕಂತ ತಗೋ, ಇಲ್ಲೇ ತಂದ್ಕೊಡು.
ನಾಷ್ಟ ಬೇಡಂತ್ರಿ?
ಬ್ಯಾಡ ಅಂತ ತಗೋ, ಅಪ್ಪಾಗ ಹೊಟ್ಟೆ ಹಸ್ತಿಲ್ಲಂತ, ಚಾ ಅಷ್ಟ ತಂದ್ಕೊಡು. ಅಪ್ಪಾರ ನಾ ಹೋಗಿ ಕಿರಾಣಿ ಅಂಗಡಿಗೆ ಸಂತಿ ತೊಗೊಂಬರ್ತೇನೆ ರೀ, ಬರ್ಕೊಟ್ಟಾಳ. ಮತ್ತು ನಾಳೆಗಾದ್ರ ಕೆಲಸ ಜೋರದವು, ಈಗ ಹೋಗಿ ತೊಗೊಂಬಂದ್ಬಿಡ್ತೇನೆ.
ಅದೆಲ್ಲ ಇರ್ಲಪ್ಪ, ಬರೀ ಕೆಲಸ ಕೆಲಸ ಅಂತ ಹೇಳಿ ಕೆಲ್ಸದ್ದೊಂದ ನೋಡಕತ್ರ ಮನ್ಯಾಗ ಏನ್ ನಡ್ಯಾಕತ್ತೈತಿ ನೋಡಾಕತ್ತಿ ಏನ್ಪಾ?
ಮನ್ಯಾಗ್ರಿ ಅಪ್ಪ.
ಹ್ಞೂನ್ಪಾ, ನಿನ್ನ ಹೆಂಡ್ತಿಗ ಭಾಳ ತ್ರಾಸ್ ಕೊಡತ್ತಾರ.
ಅದಕ್ಕೆ ಮೊನ್ನೆನ ಅಂದೆ ನಿಮಗೆ ನಾನು, ಬೇರೆ ಹೋಕ್ಕೇವ್ ನಾವು ಅಂತ. ನೀವ ಅಂದ್ರಲ್ಲ ಸೀತಾ ಚಲೋ ಎಲ್ಲಾರ್ಗೂ ಹೆದರ್ಸ್ಕೊಂಡು ಕೆಲಸ ಮಾಡಿಸ್ಕೊಳತ್ತಾಳ ಅಂತ ಹೇಳಿ, ಆತ್ ಬಿಡು ಏನೋ ಬುದ್ಧಿ ಕಲ್ಸಾಕತ್ತಾಳ ಅಂತೇಳಿ ಸುಮ್ಮನೆ ಆದೆ ನಾನು.
ಇಲ್ಲ ಇಲ್ಲ, ಆಕಿ ಗಟ್ಟಿನ ಅದಾಳ.
ಇಷ್ಟೆಲ್ಲ ನಾಟಕ ಮಾಡ್ಯಾರೇನ್ರಿ ಅಪ್ಪ ಅವ್ರು?
ಹ್ಞೂನ್ಪ, ನಾನಿದ್ದೆ ಅಂತ ಹೇಳಿ ಸೀತಾ ಬಚಾವಾದ್ಲು. ನಾನಿರೋ ತನಕ ಆಕಿಗೆ ಏನು ತ್ರಾಸ ಆಗಕ್ ಕೊಡಂಗಿಲ್ಲ. ಆದ್ರೆ ಅವರು ಇನ್ನೂ ಎಲ್ಲೆಲ್ಲೇ ಏನೇನ್ ಪ್ಲಾನ್ ಮಾಡ್ತಾರ, ಹೆಂಗೆಂಗ್ ತ್ರಾಸ್ ಕೊಡ್ತಾರ ಆಕಿಗ ಅಂತ ಇನ್ನೂ ಗೊತ್ತಿಲ್ಲ. ಅದಕ್ಕೆ ಆಕಿಗೂ ಹುಷಾರ್ ಮಾಡ್ಬೇಕಾಗೈತಿ. ನಂಗೆ ಕೆಲ್ಸದ ಮೇಲೆ ಹೊರಗದು ಹೋದಾಗ ಏನಾರ ಮಾಡಿದ್ರೆ ಏನ್ ಮಾಡೋದು, ಹೌದಲ್ಲ?
ಈಗ ಎಲ್ಲಿ ಹೋಗ್ಯಾರಪ್ಪ ಅವ್ರು? ಯಾರು ಕಾಣವಲ್ರಲ್ಲ.
ಇನ್ನೆಲ್ಲೇ ಹೊರಗೇನ ಪ್ಲಾನ್ ಮಾಡಕ್ ಹೋಗಿರ್ತಾರ.
ಹಂಗಾರೆ ಈಗ ಅವ್ರು ಏನು ಪ್ಲಾನ್ ಮಾಡ್ತಾರೆ ನಮಗೆ ಗೊತ್ತಾಗಂಗಿಲ್ಲಲ್ಲಪ್ಪ.
ನೋಡೋಣ ನೋಡೋಣ, ಅವರು ಎಷ್ಟು ನೀರಾಗ ಮುಳುಗ್ತಾರ ಅಂತ ಹೇಳಿ. ಅವರು ಚಾಪಿ ಕೆಳಗ್ ತೂರಿದ್ರೆ ನಾ ರಂಗೋಲಿ ಕೆಳಗ ತೂರವ.
ಅವ್ರವ್ವ ಯಾವಾಗ ಬಂದಾರಪ್ಪ?
ಏ ಮುಂಜಾನೆ ಬಂದಾಳ, ಸುಮ್ನ ಹಂಗ ಮಗಳ ನೆನ್ಪಾತು ಬಂದೇನಿ ಅಂದ್ಲು. ಆದ್ರ ನಿಮ್ಮ ಅತ್ತಿಗೆಮ್ಮನ ಕರ್ಸಿದ್ದು.
ಓ.
ಇರ್ಲಿ ಇರ್ಲಿ, ಎಷ್ಟು ನಾಟಕ ಮಾಡ್ತಾರ ಮಾಡ್ಲಿ, ನೋಡೋಣ. ನಿನ್ನ ಹೆಂಡತಿಗ ಗಟ್ಟಿರ ಅಂತ ಹೇಳ ಅಷ್ಟ. ಇವತ್ತು ಚಾಲು ಮಾಡಿದ್ಲು, ಮತ್ತೆ ಮುಂಚಿನಂಗ ಎಲ್ಲ ಮಾಡ್ಕೊಂಡು ಹೋಗ್ತೇನೆ ತಗೋರಿ ಮಾವ, ಯಾಕೆ ಮನ್ಯಾಗ ತ್ರಾಸ ಅಂತ ಹೇಳಿ. ಅದಕ್ಕ ನಾನು ಅಂದ ಬಿಟ್ಟೆ ಆಕಿಗ, ನೀ ಹಿಂಗ ಮಾಡಕತ್ತೆ ಅಂದ್ರೆ ನಾನು ನಿನ್ ಜೋಡಿ ಮಾತಾಡಂಗೂ ಇಲ್ಲ, ನಾಳೆ ಏನಾರ ತ್ರಾಸ ಆತಂದ್ರ ನಿನ್ ಸಹಾಯಕ್ಕೂ ಬರಂಗಿಲ್ಲ, ಮನಿ ಬಿಟ್ಟ ಹೊರಗೆ ಹೋಕೇನಿ ಅಂತ. ಅದಕ್ಕೆ ಹ್ಞೂ ಅಂತ ಹೇಳಿ ಇಷ್ಟೆಲ್ಲ ಮಾಡಕತ್ತಾಳ ನೋಡ್ಪ.
ನೋಡಪ್ಪ, ಇಷ್ಟೆಲ್ಲ ಆಗೈತಿ, ಒಂದೀಟರ ನನ್ನ ಮುಂದೆ ಹೇಳೋದು ಏನೇನು ಹೇಳಿಲ್ಲ ನೋಡು. ನೀವು ಹೇಳ್ದಲ್ಲ ನನಗೆ ಗೊತ್ತಾಗಿದ್ದು.
ಆತ್ ತಗೋ, ನಿಂದು ಏನೋ ಕೆಲ್ಸ ಐತೆ ಅನ್ನಕತ್ತಿದ್ದೆಲ್ಲ ಹೋಗಿ ಮಾಡ್ಕೊಂಬಾ.
ಇಲ್ಲ, ಅದು ಕಿರಾಣಿ ತಗೊಂಡ್ ಬಂದು ಒಂದಿಟ್ಟು ಬೈಕ್ ರಿಪೇರಿ ಐತಿ, ಕಿರಾಣಿ ಕಟ್ಟಿಡೋ ತನಕ ರಿಪೇರಿ ಆಕೈತಿ, ಮಾಡಿಸ್ಕೊಂಡು ತೊಗೊಂಬಂದ್ಬಿಡ್ತೇನೆ ರೀ.
ಆತ್ಪ ಹೋಬಾ. ಅವ ಸೀತಾ, ಎಲ್ಲಾರು ಎಲ್ಲಿ ಹೋಗ್ಯಾರವಾ?
ಏನ್ರಿ ಮಾವ? ಅವ್ರಗ ಮಧ್ಯಾಹ್ನ ಉಂಡಿದ್ದು ಭಾಳ ಆಗೈತಂತ್ರಿ, ವಾಕಿಂಗ್ ಹೋಗಿ ಬರ್ತೇವಂತ ಮೂರು ಜನ ಹೋದ್ರಿ.
ಏ ಅವ್ರೇನ್ ಸುಮ್ನೆ ಸುಮ್ನೆ ಹೋಗಿರ್ ತಗೋ, ಮಧ್ಯಾಹ್ನ ಅಷ್ಟೆಲ್ಲ ರಂಪ ರಾಮಾಯಣ ಆತಲ್ಲ, ಮನ್ಯಾಗ ಏನಾರ ಮಾಡಿದ್ರೆ ನನಗೆ ಗೊತ್ತಾಕೈತಲ್ಲ, ಅದಕ್ಕ ಹೊರಗೆ ಏನಾರ ಪ್ಲಾನ್ ಮಾಡ್ಕೊಂಬರಕ್ ಹೊಂಟಾರ.
ಹೌದ್ರಿ ಮಾವ, ಮುಂದೇನ್ ಮಾಡೋದ್ರಿ ಮತ್ತೀಗ?
ಇರ್ಲಿ ಇರ್ಲಿ, ಅವ್ರು ಏನಾರ ಮಾಡ್ಲಿ ಏನಾರ ಹೇಳಿ, ನೀ ಮಾತ್ರ ಹೆದ್ರಾಕ್ ಹೋಗ್ಬೇಡ. ಅವ್ರವ್ವ ಬಂದ್ ಏನಾರ ಸೆಂಟಿ ಡೈಲಾಗ್ ಹೊಡೆದ್ಲು ಅಂದ್ರೆ ಕೇಳಕ್ಕೂ ಹೋಗ್ಬೇಡ. ನಿನ್ ಹುಷಾರಿಲ್ಲ ನೀರು. ಅವ್ರು ಮನ್ಯಾಗ ಏನಾರ ಮಾತಾಡ್ಕೊಂಡ್ರ ನನಗ್ ಗೊತ್ತಾಕೇತಿ, ಹೊರಗನ ಹೆಂಗ್ ಬೆನ್ ಹತ್ತಿ ಹೋಗ್ಲಿ, ಹೋದಲ್ಲ?
ಅದು ಕರೆ ಬಿಡ್ರಿ ಮಾಮ, ಆದ್ರೆ ಈಗ ಅವ್ರ ಹೊರಗೆ ಏನ್ ಮಾತಾಡ್ತಾರ ನಮ್ಗೇನ್ ಗೊತ್ತಾಗ್ಬೇಕ್ರಿ?
ಇರ್ಲಿ ಇರ್ಲಿ, ಅವ್ರ ಏನ್ ಮಾಡ್ತಾರ ಎಲ್ಲ ನಾಟಕ ಮಾಡತ್ತಾರ ಅಂತ ಗೊತ್ತೈತಲ್ಲ ನನಗ.
ನಿಂಗೇನು ಆಗ್ಲಾರ್ದಂಗ ನಾನು ನೋಡ್ಕೊಂತೇನವ, ನೀ ಏನು ತಲೆ ಕೆಡಿಸ್ಕೋಬೇಡ. ಚಿಂತಿ ಬಿಟ್ಟು ನೀ ಏನ್ ಮಾಡಕತ್ತಿ ಅದನ್ನ ಮಾಡು. ಆದ್ರ ಅವ್ರು ಹೆದರ್ಸಿದ್ರ ಅಂತ ಹೇಳಿ ಹೆದರಕದು ಹೋಗ್ಬೇಡ.
ಇಲ್ಲಿ ತಗೋರಿ ಮಾಮ.
ಅಥವಾ ಒಂದೀಟ ನಂದು ಹೊರ ಕೆಲಸ ಐತಿ, ಹೋಗ್ಬರ್ತೇನೆ ಮನಿ ಕಡೆ, ಹುಷಾರು.
ಆತ್ರಿ ಮಾಮ, ಚಾ ಕುಡ್ದು ಹೋಗುವಂತ್ರಿ ಬರ್ರಿ.
ನಡಿವ.
ಅತ್ತಿರಿ, ನಾ ಒಂದೀಟ ವಾಕಿಂಗ್ ಮಾಡ್ಕೊಂಡ್ ಬರ್ತೇನ್ರಿ.
ನಡಿವ, ವಾಕಿಂಗ್ ಮಾಡ್ಕೊಂಬಾ. ಪಾಪ ನೀನು ಮನ್ಯಾಗ ಕುಂತ್ ಕುಂತ್ ಬ್ಯಾಸತ್ತಿದಿ, ಒಂದಿಟ್ಟು ಅಡ್ಡಾಡ್ಕೊಂಬ. ನೀವು ಏನ್ ವಾಕಿಂಗ್ ಮಾಡ್ತೀರೇನ್ರಿ ಬಿಗ್ರ? ಏ ಇಲ್ರಿಪ್ಪ, ಕಾಲು ಬಾಳ್ ನೋಯ್ಸಕತ್ ಬಿಟ್ಟಾವ್. ಬರ್ರಿ ಹಂಗಾರ ಇಲ್ಲೇ ಕುತ್ಕೊಂಡ್ ಮಾತಾಡೋಣಂತ. ಆದ್ರೂ ನಿಮ್ಮ ಸಣ್ಣ ಸೊಸೆ ಅದಾಳಲ್ರಿ ಸೀತಾ, ಆಕಿ ಭಾರಿ ಖತರ್ನಾಕ್ ಅದಾಳ ಬಿಡ್ರಿ. ಏನ್ ಮಾಡದ್ ಬಿಡ್ರಿ, ಅದೊಂದ್ ಸಿಕ್ಕತ್ ನನ್ನ ತಪ್ಪಿ. ಇಷ್ಟ್ ದಿವಸ ಮನಿ ಕೆಲ್ಸ ಅದು ಮಾಡ್ಕೊಂತ ಹೋಗಿದ್ಲ, ಚಿಂತಿರ್ಲಿಲ್ಲ. ನಾನು ನಮ್ ಪ್ರೀತಿ ಅಡ್ಡಾಡ್ಕೊಂತಿರ್ತಿದ್ವಿ. ಈಗ ಒಳ್ಳೆ ವರ್ಷನ ತೆಗೆದ್ಬಿಟ್ಟಾಳ ನೋಡ್ರಿ. ಹೌದ್ ನೋಡ್ರಿಪ್ಪ, ನಮ್ ಮಗಳದು ನೆಕ್ಲೆಸ್ ಆಕಿನ ತಕೊಂಡಾಕಿರಿ. ಏನ್ ಮಾಡೋದ, ನಾ ತಗೊಂಡಿಲ್ಲ ಅಂತೇಳಿ ತಂದ ಸಾಧಿಸ್ಬಿಟ್ಲು. ಅಯ್ಯ, ಅದಕ್ಕ ಹೇಳಿದ್ದಲ್ಲೇನ್ರಿ ಪೊಲೀಸ್ ಕಂಪ್ಲೇಂಟ್ ಕೊಟ್ರ ಹುಡುಕಿ ಕೊಡ್ತಿದ್ರಿ ಅವ್ರು. ನೀವು ನೋಡಿದ್ರ ಕೊಡಾಕ್ ಒಲ್ಲೆ ಅಂದ್ರಿ. ಈಗ ಏನಾತ, ನಡ್ರಿ ಹೋಗಿ ಕೊಟ್ಟು ಬರೋಣ ಅಂತ. ಬ್ಯಾಡ್ ಬ್ಯಾಡ್ ಬಿಡ್ರಿಪ್ಪ, ಹೋಲಿ ಹೋದ್ರ ಹೋತ್. ಮತ್ತ ಅವ್ರ ಅಪ್ಪಗೆ ಹೇಳಿದ್ರ ಅಂತದೊಂದ್ 10 ನೆಕ್ಲೆಸ್ ಮಾಡಿಸ್ಕೊಡ್ತಾರ ಆಕಿ. ಆಕಿಗ ಒಂದ್ಸಲಿ ರುಚಿ ಹತ್ ಬಿಟ್ರೆ ಹಗಲೆಲ್ಲ ಹಂಗ ತಕೊಂಡ್ಬಿಟ್ರೆ ಏನ್ ಮಾಡ್ತೀರಿ? ಇಲ್ಲ, ನಮ್ಮ ಮಗಳಿಗೆ ಒಂದಿಟ್ಟು ಬಂದೋಬಸ್ತ್ ಮಾಡಿ ಇಟ್ಕೊ ಅಂದ್ರ ಆತ್ ತಗೋರಿ.
ಏನು ಶರವ, ಆರಾಮದಿಯಾ?
ಅಯ್ಯ ಬಸಮ್ಮ, ನೀನಿಲ್ಲ?
ಇಲ್ವಾ, ನಂಗ ಒಂದಿಟ್ಟು ವಾಕಿಂಗ್ ಮಾಡಂತ ಹೇಳಿದ್ರೆ ಡಾಕ್ಟರ್, ವಾಕಿಂಗ್ ಮಾಡಕ್ ಬಂದಿದ್ದೆ ನೋಡು.
ಹೌದೇನ್ಬೆ? ನೀನ್ ಸಿಕ್ಕಿದ್ ಬಾಳ್ ಅಂದ್ರ ಬಾಳ್ ಚಲೋ ಆತ್ ನೋಡ್. ಬಾ ಇಲ್ಲಿ ಕುಂದ್ರ ಬಾ.
ನಿನ್ ಜೋಡಿ ಕುಂತವ್ರು
ನಮ್ ಬೀಗ್ರಲ್ಲೇನ್ಬೆ? ಅಂದ್ರ ನನ್ ದೊಡ್ಡ ಸೊಸೆ ಅದಾಳಲ್ಲ ಪ್ರೀತಿ, ಅವ್ರ ಅವ್ವ ಇವತ್ತು ಮುಂಜಾನೆ ಬಂದಾರ.
ಓ ಹೌದೇನಾ, ಆರಾಮದಿಯೇನು?
ಹ್ಞೂನ್ರಿ, ನಾನು ಆರಾಮದೇನ್ರಿ. ನೀವು ಆರಾಮದಿರಿ?
ನಾವು ಹಿಂಗದೇವ್ ನೋಡ್ವಾ.
ಅಯ್ಯೋ, ನಿಮಗೇನಾಗೈತೆ ತಗೋರಿ, ಆರಾಮ್ ಗಟ್ಟಿ ಮುಟ್ಟದಿರಿ.
ಹ್ಞೂನ್ವಾ, ಏನೋ ಒಂದಿಟ್ಟು BP ಬಂದಂಗ ಆಗಿತ್ತಾ, ಅದಕ್ಕೆ ಡಾಕ್ಟ್ರ್ ದಿನ ವಾಕಿಂಗ್ ಮಾಡ್ರಿ ಅಂದ್ರ ನನ್ನ ಮಗ ಕರ್ಕೊಂಬಂದ್ ಬಿಟ್ಟು ಹೋಗ್ಯಾನೀಗ. ನನ್ನ ಮೊಮ್ಮಗಳ ಜೋಡಿ ಬಂದಿದ್ದೆ, ಆಕಿನೂ ವಾಕಿಂಗ್ ಮಾಡಕತ್ತ. ಹಂಗ ನಮ್ಮ ಶಾರವ್ ಕಂಡ್ಲ, ಮಾತಾಡ್ಸೋಣಂತ ನಿಂತೆ. ಹಂಗಾರೆಲ್ಲ ಆರಾಮದಿರಿ?
ಹೌದೇಮ್ಮ, ನಮ್ಗೇನ್ ಕಮ್ಮಿ ಐತೆ? ಬಾ ಇಲ್ಲಿ ಕುಂದ್ರ ಬಾ.
ಏ ಇಲ್ವಾ, ನಾನೇನ್ ಕುಂದ್ರಾಕ್ ಬಂದಿಲ್ಲಿಲ್ಲ. ಈಗ ನನ್ನ ಮಗ ಬರ್ತಾನ ಕರ್ಕೊಂಡ್ ಹೋಗಕ. ಅವ ಬರತನ ಒಂದ್ 5 ಸುತ್ತರ ಆತಂದ್ರ ಚಲೋ ಆಕೇತ್ಲಾ. ನಿನ್ನ ಬಾ, ವಾಕಿಂಗ್ ಮಾಡ್ಕೊಂತ ಹಂಗ ಮಾತಾಡ್ಕೊಂತ ಹೋಗೋಣಂತ.
ಇರ್ಲಿ ಬಿಡ್ಬೆ, ನಮ್ ಬೀಗ್ರು ಒಬ್ರ ಆಕರ, ಅವ್ರ ಮಗಳು ಬಂದಾಳ ಅಂದ್ರ ನಮ್ ಸೊಸೆನೂ ಬಂದಾಳ. ಆಕಿ ಒಂದಿಟ್ಟು ವಾಕಿಂಗ್ ಮಾಡಿ ಬರ್ತೇನ್ರಿ, ಕುಂತ್ ಕುಂತ್ ಬ್ಯಾಸರ ಆಗೈತಿ ಅಂತ ಹೋಗ್ಯಾಳ. ಆಕಿ ಬಂದಿದ್ಲ ಅಂದಿದ್ರ ಬರ್ತಿದ್ದೆ ನೋಡು.
ಅತ್ತಿರಿ.
ಓ ಬಂದೇನು? ಹಂಗಾರ ನೀನ್ ನಿಮ್ಮ ಅವ್ವಾರ ಜೋಡಿ ಇಲ್ಲಿ ಕುಂತಿರ, ನಾನು ಈ ಬಸಮ್ಮನ ಹತ್ರ ಒಂದಿಟ್ಟು ಹಂಗ ವಾಕಿಂಗ್ ಮಾಡ್ಕೊಂತ ಮಾತಾಡ್ಕೊಂತ ಬರ್ತೇನಂತ.
ಅದೇನ್ರಿ ಅತ್ತಿ, ಹಂಗಾಗ್ಲಿ ತಗೋರಿ.
ನಡಿಬೇ ಅಮ್ಮ.
ನಡೀವ ಹಂಗಾರ, ಭಾಳ ದಿವಸದ ಮೇಲೆ ಸಿಕ್ಕಿ ಮಾತಾಡ್ಕೊಂತ ಬರೋಣಂತ.
ಯವ್ವ, ನಿಮ್ಮ ಅತ್ತಿ ಹೋಗಿ ಬಾಳ ಚಲೋ ಕೆಲ್ಸ ಆತ್ ನೋಡ್.
ಅದಕ್ಕೆ ಬೇ ನಾನು ವಾಕಿಂಗ್ ಅಂತೇಳಿ ಹೋದೆ, ಇನ್ನೇನ್ ಮಾಡೋದು.
ಆ ಸೀತಾಗ ಹೆಂಗ್ ಬುದ್ಧಿ ಕಲಿಸ್ಬೇಕಂತಂದೇಳಿ ಮಾತಾಡ್ಬೇಕಂತ ಹೇಳಿ ನಾನು ನಿನ್ನೊಬ್ಬಕಿನ ಕರ್ಕೊಂಡ್ ಬರ್ಬೇಕಂದ್ರ ನಿಮ್ಮತ್ತಿನೂ ಬೆನ್ ಹತ್ಕೊಂಡ್ ಬಂದ್ಬಿಡ್ತು ನೋಡ್ ಸಣ್ಣ ಹುಡುಗಿಗತೆ.
ಹೌದ್ ನೋಡ್ ಮಮ್ಮಿ, ಈಗ ಏನ್ ಮಾಡ್ಬೇಕಂತ ಹೇಳಿ ಬಡ ಬಡ ಹೇಳು. ನಮ್ಮ ಅತ್ತಿ ಬಂದ್ರು ಬಂದ್ರ.
ಇಲ್ ತಗೋ, ವಾಕಿಂಗ್ ಹೋಗ್ಯಾರಲ್ಲ, ಒಂದಿಟ್ಟು ಹೊತ್ತಾಕೈತಿ.
ಮಮ್ಮಿ, ಅವರು ಕಾಲ್ ನೋವು ಅಂತಂತ ಹೇಳಿ ಮತ್ತೆ ಬಂದ್ ಕುಂತ್ರ ಕುಂತ್ರ ಅಷ್ಟ್ರೊಳಗ ನಾವು ಪ್ಲಾನ್ ಮಾಡ್ಬೇಕು ನೋಡು. ಈಗ ಮುಂದೇನ್ ಮಾಡ್ಬೇಕು ಅನ್ಕೊಂಡಿ?
ಆಕಿನ ಕಿಡ್ನಾಪ್ ಮಾಡ್ಸಿದ್ರೆ ಹೆಂಗ?
ಏನ್ ಮಮ್ಮಿ ಪ್ಲಾನ್ ಮಾಡ್ತೇನೆ ಅಂತಂತ ಹೇಳಿ ನೀನು ಯಾವ್ದಾರ ಕೈ ಹಾಕ್ತಿಯಲ್ಲ. ಈಗ ನೀ ಕಿಡ್ನಾಪ್ ಮಾಡಿಸ್ತಿ ಖರೆ, ನಾಳೆ ಮೊದ್ಲ ನಮ್ಮ ಮಾವೇನ್ ಕಡಿಮೆ ಅದಾರನ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೆಂಗಾರ ಮಾಡಿ ಹುಡುಕಿಸ್ತಾರ. ಆಮೇಲೆ ನಂದು ನಿಂದು ಹೆಸರು ಬರ್ತತಾ, ಹೋಗಿ ಜೈಲ್ನಾಗ ಮುದ್ದಿ ಮುರ್ಯಾಣಂತ.
ಹೌದಲ್ಲ, ಈಗ ಕಳ್ತನದ್ದು ಫೇಲ್ ಆತು, ಕಿಡ್ನಾಪ್ ಮಾಡೋ ಪ್ಲಾನು ಬ್ಯಾಡಂತಿ. ಯಾರ್ದಾರ ಕಡೆ ಹಂಗ ಮುಖ ಮುಚ್ಚಿಸಿ ಹೊಡಸ್ಬಿಡೋಣ.
ಯಾಕ ಕೈ ಕಾಲದು ಮುರಿತಂದ್ರ ಮತ್ತಾಕಿನ ಸೇವೆ ನಾ ಮಾಡ್ಕೊಂಡ್ ಕುಂದ್ರಬೇಕೇನ?
ಹೌದ್ ಹೌದು, ಅದು ಬೇಡಲ್ಲ.
ಅದು ಆತು ಬಿಡು, ಹೋಗ್ಲಿ. ಕೆಲ್ಸದ ಏನಾರ ಕೆಲಸಕ್ಕೆ ನಿಟ್ಟು ಮಾಡಕ್ ಬರ್ತೈತಿ. ಅದನ್ನು ಮತ್ತೆ ಪೊಲೀಸರ ಕೈಯಾಗ ಹೋಕೇತಲ್ಲ, ನಾವ ಮತ್ತೆ ಸಿಕ್ ಬೀಳೋದು. ಅದೇನ ಅಂತಾರಲ್ಲ, ಹೋಗಿ ಬಂದು ಹಣಿಗ ಬಡೀತ ಅಂತ ಹೇಳಿ.
ಮತ್ತೇನ್ವಾ ಮಾಡೋದು? ಆಕಿ ಅಡಿಗೆ ಮಾಡಿರ್ತಾಳಲ್ಲ, ಅದ್ರಾಗ ಒಂದಿಟ್ಟು ಉಪ್ಪು ಖಾರ ಜಾಸ್ತಿ ಹಾಕ್ಬಿಟ್ರೆ ಹೆಂಗ?
ಹೌದ್ ನೋಡ್ಬೇ ಅವ್ವ, ಆಕಿ ಅಡ್ಗೆ ಮಾಡಿಟ್ಟು ಹೋಗಿರ್ತಾಳಲ್ಲ, ಅದ್ರಾಗ ಈಡಂಗ್ ಉಪ್ಪು ಸುರಿದ್ ಬಿಡೋಣಂತ.
ಹಾ, ಇದು ಪ್ಲಾನ್ ಚಲೋ ಐತಿ. ಅವಾಗ ನಿಮ್ಮ ಮಾವಗ ಸಿಟ್ಟು ಬಂದು ಆಕಿಗ ಬೈತಾರ. ಪ್ರೀತಿ.
ಏನ್ ಮಮ್ಮಿ?
ಈಗ ಅಕ್ಕಿನ ನಿಮ್ಮ ಮಾವನಿಂದ ದೂರ ಮಾಡ್ಬೇಕು ನೋಡು.
ಮಾವನಿಂದ ದೂರ ಮಾಡ್ಬೇಕು?
ಈಗ ನಿಮ್ಮ ಮಾವಗ ಅಕ್ಕಿ ಮೇಲೆ ಸಿಟ್ಟು ಬರುವಂಗ್ ಮಾಡ್ಬೇಕು ನೋಡು. ಅಕ್ಕಿನ ಕಂಡ್ರೆ ಉರ್ಕೋಬೇಕು ಅವ್ರು, ಹಂಗ್ ಮಾಡ್ಬೇಕು. ಅವಾಗ ನಮ್ಮ ಮಾತ್ ನಡೀತೈತಿ.
ಹಾ ಹೌದ್ ನೋಡ್ ಮಮ್ಮಿ, ಇದನ್ನ ನಾವು ಮಾಡ್ಬೋದು. ಮತ್ತೇನ್ ಮಾಡ್ಬೋದು? ಬರೀ ಉಪ್ಪು ಹಾಕೋದ್ರಿಂದ ಏನು ಭಾಳ ಕೆಲ್ಸ ಕೆಡಂಗಿಲ್ಲ. ಏನ ಕೈ ತಪ್ಪ ಆಗೈತಿ ಅಂತೇಳಿ ನಮ್ಮ ಮಾವ ಸುಮ್ಮನೆ ಆಗ್ಬಿಡ್ತಾರ. ಅಂತ ದಿನ ದಿನ ಅವನ್ನ ಹಾಕೊಂತ ಹೋದ್ರ ಅವ್ರಿಗೂ ಅನುಮಾನ ಬರ್ತೈತಿ.
ನಿಮ್ಮ ಮಾವನ್ ಜೇಬ್ನಾಗಿಂದ ರೊಕ್ಕ ಕದ್ ಬಿಟ್ರೆ ಹೆಂಗ?
ಯವ್ವ, ರೊಕ್ಕ ಕದೇ ಬೇಕಾದ್ರೆ ಏನಾರು ಸಿಕ್ ಹಾಕೊಂಡ್ರ ಮುಗಿತ್ ಕತಿ.
ಅದೆಲ್ಲ ನನಗ್ ಬಿಡು ನೀನು. ಅಲ್ಲಿ ರೊಕ್ಕ ಕದ್ದ ಆಕಿನ ರೂಮ್ನಾಗ ಕಾಟಿನ ಬುಡಕ್ ಇಟ್ಟು ಬಿಡೋದು. ನಿಂದಾತಲ್ಲ. ಈಗ ನಿಮ್ಮ ಮಾವಂದು ಪಾಳೆ ಬಂತು ಅಂದ್ರ ಅವ್ರ ರೂಮ್ನಾಗ ಸಿಗ್ತತಲ್ಲ, ಅವಾಗ ನಿಮ್ಮ ಮಾವಗ ಅಕ್ಕಿ ಮೇಲೆ ಸಿಟ್ಟು ಬರ್ತದ ತಗೋ.
ಹೌದ್ ನೋಡ್ಬೇ ಯವ್ವ, ಇದನ್ನೂ ಮಾಡ್ಬೋದು.
ಮತ್ತ ಏನ್ ಮಾಡೋದು?
ಮಮ್ಮಿ.
ಮತ್ತೇನಾರ ಐಡಿಯಾ ಹೊಳಿತಾನ?
ಹ್ಞೂ ಮಮ್ಮಿ, ಇದೆಲ್ಲ ಮಾಡ್ತೇವಲ್ಲ, ಇವೆಲ್ಲ ಫೇಲ್ ಆದ್ರೆ ಏನ್ ಮಾಡ್ತಿ?
ಏ, ಇವ್ ಹೆಂಗ್ ಫೇಲ್ ಆಕವ, ಹೌದಲ್ಲ?
ನೀ ಅನ್ಕೊಂಡಷ್ಟು ಸರಳ ಇಲ್ ತಗೋ. ನಮ್ಮ ಮಾವಾರ ಅದಾರಲ್ಲ, ಆಕಿ ಏನ್ ಮಾಡಿದ್ರು ಆಕಿಗ ಸಪೋರ್ಟ್ ಮಾಡೋದು.
ಮತ್ತೀಗ ಏನ್ ಮಾಡಂತಿದಿ?
ಅಯ್ಯೋ, ನಮ್ಮ ಅತ್ತಿ ಬಂದ್ರೆ ಬೇ ಸುಮ್ನಿರು.
ಇನ್ನೊಂದ್ ಇಟ್ಟತ್ ಕುಂದಿರ್ತೀರೇನ್ವಾ ಪ್ರೀತಿ?
ಹ್ಞೂ ರೀ ಅತ್ತಿ, ಯಾಕ ಮನೆಗೆ ಹೋಗಾಕ ಬ್ಯಾಸರ ಆಗಾಕತ್ತೈತಿ.
ಹೌದ್ರಿಪಾ ಬೀಗ್ರ, ನೋಡ್ರಿ ನನ್ ಮಗಳಿಗ ಎಷ್ಟು ಬೇಸರ ಮಾಡ್ಬಿಟ್ಟಾಳ ನಿಮ್ ಸಣ್ಣ ಸೊಸಿ. ಹಂಗಂತ ಹೇಳಿ ಹೋಗದೆ ಇರಕ್ ಹೆಂಗ ಆಕೇತ್ ಹೇಳ್ರಿ? ಮನಿಗ್ ಹೋಗಬೇಕಲ್ಲ. ಹೋಗಬೇಕ್ರಿ, ಒಂದಿಟ್ಟು ಹೊತ್ತಾಗ ಹೋದ್ರ ನಡಿತೈತಿಲ್ರಿ. ಹಂಗಾರ ಒಂದ್ ಕೆಲ್ಸ ಮಾಡ್ರಿ, ನಾನು ಮನಿಗ್ ಹೋಗಿರ್ತೇನೆ, ಯಾಕಂದ್ರ ಒಂದಿಟ್ ಕೆಲ್ಸದವ ನಂಗ, ಹೋಗಿ ಮಾಡ್ಕೊಂತಿರ್ತೇನೆ. ನೀವಿಬ್ರು ಆರಾಮಾಗಿ ಬರ್ರಿ ತಾಯಿ ಮಗಳು. ಹಂಗ ಆಗ್ಲಿ ತಗೋರಿ. ಅವ ಪ್ರೀತಿ, ಹಂಗಾರ ನಾ ಮನಿಗ್ ಹೋಗಿರ್ತೇನೆ, ನೀವು ಬರ್ರಿ.
ಆತ್ರಿ ಅತ್ತಿ.
ಯವ್ವ, ನಾ ಮಾತಾಡ್ಕೊಂಡಿದ್ದೆ ಅಲ್ಲಿ ನಿಮ್ಮ ಅತ್ತಿ ಕೇಳಿಸ್ಕೊಂಡ್ರ ಅಂತೇಳಿ ಹೆದ್ರ ಬಿಟ್ಟಿದ್ದೆ ನೋಡು.
ಹ್ಞೂ ಮಮ್ಮಿ, ನಾನು ಹಂಗ ಮಾಡ್ಬಿಟ್ಟಿದ್ದೆ.
ಈಗ ನಿಮ್ಮ ಅತ್ತಿ ಅಂತೂ ನಮ್ಮ ಪರವಾಗಿ ಅದಾರ, ನಿಮ್ಮ ಮಾವಗ ಬುದ್ಧಿ ಕಲಿಸ್ಬೇಕು ನೋಡು.
ನಿಮ್ಮತ್ತೆ ಎಲ್ಲಿ ಹೋದ್ಲವ ಪ್ರೀತಿ? ಯವ್ವ, ಈ ಮುದುಕಿದ ಏನ್ ಕಾಟಾಗೈತೆ ಏನ.
ಅವರು ಮನಿಗ್ ಹೋದ್ರಿ.
ಹೌದೇನ್ವಾ? ಒಂದೀಟ ನಿಮ್ಮ ಹತ್ರ ಮಾತಾಡಿ ಬರ್ತೇನ ಅಂತೇಳಿ ಹೋದಕ್ಕಿ ಮನಿಗ ಹೋಗ್ಬಿಟ್ಲೇನ? ಯಾಕ ನಂಗೂ ಬ್ಯಾಸರ ಆಗಕತ್ತಿತ್ತ. ಅದ್ರ ಬೇರೆ ವಾಕಿಂಗ್ ಮಾಡಿ ಮಾಡಿ ಕಾಲ್ ನೋಯ್ಸಕ್ ಚಲೋ ಅದು. ನನ್ ಮಗನೂ ಇನ್ನೂ ಬಂದಿಲ್ಲ, ನನ್ ಮೊಮ್ಮಗಳು ಇನ್ನೂ ವಾಕಿಂಗ್ ಮಾಡ್ತಾಳಂತ್ರಿ. ಏನ ಬಾಳ್ ದಪ್ಪಗಳಂತ, ಅದಕ್ಕ ವಾಕಿಂಗ್ ಮಾಡಿ ಮೈ ಇಳಿಸ್ಬೇಕು, ಇನ್ನೊಂದ್ 10 ರೌಂಡ್ ಹೊಡಿತೇನೆ ಅಂತ ಹೋಗ್ಯಾಳ. ನಂಗೆ ಯಾಕ ಬ್ಯಾಸರ ಆಗಕತ್ರಿ, ನಿಮ್ ಜೋಡಿ ಮಾತಾಡ್ಕೊಂಡ್ ಕುಂದ್ರ ಆತಂತ ಬಂದೆ.
ಏ, ನಾವು ಹೊತ್ತಾತ್ರಿ, ಮನಿಗ್ ಹೊಂಟೇವ್.
ಹೌದೇನ್ವಾ, ನೀವು ಮನಿಗ್ ಹೊಂಟಿರನ? ಆತ್ ತಗೋರ್ವ ಹಂಗಾರ, ನನ್ ಮೊಮ್ಮಗಳಲ್ಲಿ ವಾಕಿಂಗ್ ಮಾಡಕತ್ತೈತ ನೋಡ್ಕಂತ ಕಟ್ಟಿ ಮೇಲೆ ಕುಂತಿರ್ತೇನೆ. ಅಲ್ಲೇ ಜೋಕಾಲಿ ಅದು ಅದ ನೋಡ್ರಿ, ಆಟಾಡ್ ಹೋಗ್ರಿ. ಅಯ್ಯ ಸ್ವಾದ್ಗೇಡಿ, ಯಾಕ್ ಬೇಮ್ಮ ನನಗ ಸ್ವಾದ್ಗೇಡಿ ಅಂತೀಯಲ್ಲ? ಮತ್ತಿನ್ನೇನ, ನಂದೇನ್ ಜೋಕಾಲಿ ಆಡ ವಯಸ್ಸಂತ ಮಾಡಿಯೇನ? ನಿಮ್ಮ ಅತ್ತಿಗಿದ್ದಷ್ಟು ಬುದ್ಧಿ ನಿನಗೆ ಇಲ್ ಬಿಡುವ. ಆ ತಗೋ, ನಂಗೇನ್ ಬೇಕದು ಮಾಡ್ತೇನೆ.
ಅಯ್ಯಯ್ಯ, ಈ ಮುದ್ಕಿಗೆ ಎಷ್ಟರ ಸೊಕ್ಕಿದ್ದಿತ್ತು ನೋಡು.
ಅಯ್ಯ ಹೋಗ್ಲಿ ಬಿಡ್ಬೆ ಮಮ್ಮಿ. ಒಳ್ಳೆ ನಾವು ಮಾತಾಡ್ಬೇಕಾದ್ರೆ ನಡಕ್ ಬಂದು ನಮ್ಮ ಪ್ಲಾನ್ ಎಲ್ಲ ಹಾಳು ಮಾಡ್ಬಿಡ್ತು ನೋಡಿದ್ದು. ನಂಗೇನೋ ಒಂದ್ ಒಳ್ಳೆ ಪ್ಲಾನ್ ಬಂದಿತ್ತು, ಇದು ಬಂದು ಹಾಳ ಮಾಡ್ತು.
ಎಂತ ಪ್ಲಾನ್ ಅದ? ಆಗಳಿಂದ ಪ್ಲಾನ್ ಪ್ಲಾನ್ ಅನ್ನತಿ, ನಂಗೆ ಹೇಳವಲ್ಲಿ ನೀನು.
ನೀ ಹೇಳಾಕತ್ತಿದ್ದಲ್ ಮಮ್ಮಿ, ನಮ್ಮ ಮಾವಗ ಬುದ್ಧಿ ಕಲಿಸ್ಬೇಕಂತ ಹೇಳಿ.
ಹೌದು, ಅದ ನಿಮ್ಮ ಮಾವು ಬುದ್ಧಿ ಕಲಿಸ್ಬೇಕು ಮತ್ ಸೀತಾನಿಂದ ದೂರ ಮಾಡ್ಬೇಕಂತ ಹೇಳಿ.
ಅದಕ್ಕೆಲ್ಲ ಒಂದು ಮಾಸ್ಟರ್ ಪ್ಲಾನ್ ಸಿಕ್ಕೇತ್ ನೋಡು.
ಏನದು?
ನಮ್ಮ ಮಾವ ಬರ್ತಾರ ಅನ್ನೋ ಹೊತ್ನ್ಯಾಗ ಎಣ್ಣೆ ಚಲ್ ಬಿಡೋದು. ಮೊದ್ಲ ಟೈಲ್ಸ್ ಅದಾವ, ಎಣ್ಣೆ ಚಲ್ಲಿದ್ರ ಏನಿಲ್ಲ ಅಂದ್ರೂ ಕಮ್ ಸೆ ಕಮ್ ಒಂದ್ ತಿಂಗಳರ ರೆಸ್ಟ್ ತಗೋಬೇಕು ಅವ್ರು.
ಹಾ ಹೌದ್ ನೋಡಿ, ಹಿಂಗ್ ಮಾಡ್ಬೋದು.
ಯಾಕ್ರೆ ನಾನು ನೋಡಿ ಹಂಗ ಬಾಯ್ ತೆಗ್ಯಾಕತ್ತೀರಿ? ನೀ ಏನಿಲ್ಲ ಬಿಡ್ಬೇ ಅಮ್ಮ.
ಯಮ್ಮ, ನೀ ಬಂದ್ ಎಷ್ಟೊತ್ತಾತು?
ಹೋಗ್ರೆ ಹೋಗ, ಇದ ಈಗರ ಬಂದೆ ನಾನು. ಒಂದಿಟ ನಮ್ಮ ಸ್ನೇಹಿತರ ಹತ್ರ ಮಾತಾಡೋದಿತ್ತು, ಅದಕ್ಕೆ ಬಂದೆ. ಅದೆಲ್ಲ ಇರ್ಲಿ, ನೀವ್ ಯಾಕೆ ಹಿಂಗ್ ಬಾಯ್ ತಕೊಂಡ್ ಕುಂತಿದ್ರಿ?
ಏನಿಲ್ಲ ತಗೋಬೆ.
ಓ, ನೀವು ಮನಿಗೆ ಹೋಕ್ಕೇವಂತಂದ್ರು ಇಲ್ಲೇ ಕುಂತಿದ್ದು ನಾನು ನೋಡಿದ್ನಲ್ಲ, ಅದಕ್ಕೆನಾ? ಹ್ಮ್ ಹ್ಮ್ ಹುನ್ ಬೇಮ್ಮ, ಏನಾಗೋದಿಲ್ಲ ತಗೋ, ಆಕವು ಇರ್ಲಿ ತಗೋರ್ವ, ನಮಗೂ ಟೈಮ್ ಇಲ್ಲ, ನನ್ನ ಮಗ ಬಂದ ನಾ ಮನಿಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನಮ್ಮ ಸ್ನೇಹಿತರ ಹತ್ರ ಮಾತಾಡೋಣ ಅಂತ ಬಂದೆ. ನಮಸ್ಕಾರ ಸ್ನೇಹಿತರೆ, ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತ್ತೀರಿ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಮತ್ತ ಯಾರ್ಯಾರು ಮೊದಲನೇ ಬಾರಿ ನನ್ನ ಚಾನೆಲ್ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾಕತ್ತೀರಿ, ಅವರಲ್ಲಿ ನಂದೊಂದು ವಿನಂತಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿಪ್ಪ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವ್ದೇ ರೀತಿ ದುಡ್ಡು ಕಟ್ಟಾಗೋಂಗಿಲ್ಲ. ಹಂಗಾರ ಯಾಕೆ ತಡ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಲ್ರಿ? ಹಂಗಾರ ನಿಮಗೂ ಧನ್ಯವಾದಗಳು ರೀ. ಹಂಗಾರ ನಾ ಇನ್ ಹೋಗಿ ಬರ್ತೇನ್ರಿ, ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ. ಹ್ಮ್ ಹ್ಮ್ ನಡ್ಸ್ರಿ ನಡ್ಸ್ರಿ ನಿಮ್ಮ ಮನಿ ಹಾಳು ಕೆಲಸ.
ಈ ಮುದ್ಕಿಗೆ ಎಷ್ಟರ ಸೊಕ್ಕಿದ್ದಿತ್ ನೋಡ್, ನಾವೇನಾರ ಮಾಡವಲ್ಲ, ಇದಕ್ಕೆ ಎದಕ್ ಬೇಕು? ಏನ್ ದೊಡ್ಡ ನಡಿ ಪ್ರೀತಿ, ನಾವೇನ್ ಪ್ಲಾನ್ ಮಾಡೇವಿ ಅದನ್ನ ಮಾಡೋಣಂತ. ನಮ್ ಪ್ಲಾನ್ ನೋಡ್ಬೇಕಂದ್ರ ನೀವು ಮುಂದಿನ ವಿಡಿಯೋ ತನಕ ಕಾಯಿರಿ.